ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸಾಮಾನ್ಯ ಕನ್ನಡ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು, ಅದರಲ್ಲೂ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುವಂಥ FDA ಮತ್ತು SDA ಸಾಮಾನ್ಯ ಕನ್ನಡ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಗೆ ನಾನು ಈ ತರಗತಿಗಳನ್ನು ಮಾಡ್ತಾ ಇದ್ದೀನಿ. ರೀಸೆಂಟಾಗಿ ನಡೆದಂಥ VA ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. 20 ಪ್ರಶ್ನೆ ಆಗಿತ್ತು. 21ನೇ ಪ್ರಶ್ನೆಯಿಂದ ಇವತ್ತು 35ನೇ ಪ್ರಶ್ನೆವರೆಗೆ ನೋಡೋಣ. ಎಲ್ರಿಗೂ ನಮಸ್ತೆ. ಆಡಿಯೋ ಮತ್ತು ವಿಡಿಯೋ ಮತ್ತು ತಾಂತ್ರಿಕವಾಗಿ ಎಲ್ಲ ಸರಿ ಇದೆ ಅಂದರೆ ತರಗತಿಯನ್ನು ಆರಂಭ ಮಾಡೋಣ. ಎಲ್ರಿಗೂ ನಮಸ್ತೆ. ಪ್ರಶ್ನೆ 21, ಆತನ ದಸೆಯಿಂದ ಕೇಡಾಯಿತು, ಆತನಿಂದ ಕೇಡಾಯಿತು. ಎರಡೂ ವಾಕ್ಯಗಳನ್ನು ಗಮನಿಸಿ ಕೊಟ್ಟಿರುವ ಯಾವ ಆಯ್ಕೆಯಂತೆ ವಿಭಕ್ತಿ ಪಲ್ಲಟವಾಗಿದೆ ಎಂದು ಗುರುತಿಸಿ ಅಂತ. ಒಂದು ವಿಭಕ್ತಿ ಬಳಕೆ ಆಗಬೇಕಾದ ಕಡೆ ಮತ್ತೊಂದು ವಿಭಕ್ತಿ ಬಳಕೆ ಆಗುವಂಥದ್ದು, ಆದರೆ ಅರ್ಥದಲ್ಲಿ ಯಾವುದೇ ವ್ಯತ್ಯಾಸ ಆಗದೆ ಇರೋದು. ಈ ರೀತಿ ವಾಕ್ಯಗಳನ್ನು ಕಂಡು ಬರ್ತವೆ. ಉದಾಹರಣೆಗೆ, ಆತನ ದಸೆಯಿಂದ ಕೇಡಾಯಿತು ಅಂತ ಒಂದು ವಾಕ್ಯ ಇದೆ, ಆತನಿಂದ ಕೇಡಾಯಿತು ಮತ್ತೊಂದು ವಾಕ್ಯ. ಎರಡು ವಾಕ್ಯಗಳನ್ನ ಗಮನಿಸಿ ಕೊಟ್ಟಿರುವ ಯಾವ ಆಯ್ಕೆ ಅಂತೆ ವಿಭಕ್ತಿ ಪಲ್ಲಟ ಆಗಿದೆ. ಅಂದ್ರೆ ಕೆಲವೊಂದ್ಸರಿ ಏನಾಗ್ತವೆ ಅಂತ ಹೇಳಿದ್ರೆ, ಒಂದು ವಿಭಕ್ತಿ ಬಳಕೆ ಆಗ್ಬೇಕಾದಂತ ಕಡೆ ಇನ್ನೊಂದು ವಿಭಕ್ತಿ ಪ್ರತ್ಯಯ ಬಳಕೆ ಆಗುತ್ತೆ. ಆದ್ರೆ ಅರ್ಥದಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ, ಅರ್ಥ ಕೆಟ್ಟು ಹೋಗಲ್ಲ. ಅದನ್ನ ವಿಭಕ್ತಿ ಪಲ್ಲಟ ಅಂತ ಗುರುತಿಸ್ತೀವಿ. ಇಲ್ಲಿ ದಸೆಯಿಂದ ಅನ್ನೋದು ಪಂಚಮಿ ವಿಭಕ್ತಿ, ಆತನಿಂದ ಅನ್ನೋದು ತೃತೀಯ ವಿಭಕ್ತಿ. ಪಂಚಮಿ ಅರ್ಥದಲ್ಲಿ ತೃತೀಯ ವಿಭಕ್ತಿ ಪಲ್ಲಟ ಆಗಿದೆ. ಆಪ್ಷನ್ 2 ಇದಕ್ಕೆ ಸರಿಯಾದಂತ ಉತ್ತರ. ಇದಕ್ಕೆ ನಿಮಗೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಇದೆಯಲ್ಲ, ಅಲ್ಲೇ ನಿಮಗೆ ಈ ಟಾಪಿಕ್ ಕವರ್ ಆಗುತ್ತೆ. ಮತ್ತೆ ಇದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ, ಇದು ತುಂಬಾ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ 22, ತೀರಿಕೊಂಡವರನ್ನು ಕೈಲಾಸವಾಸಿಯಾಗು ಎನ್ನುವುದನ್ನು ಭಾಷಿಕ ಬೆಳವಣಿಗೆಯ ಪರಿಭಾಷೆಯಲ್ಲಿ ಈ ಮುಂದಿನಂತೆ ಗುರುತಿಸುತ್ತಾರೆ: ಸೌಮ್ಯೋಕ್ತಿ, ವ್ಯಂಗ್ಯೋಕ್ತಿ, ವಕ್ರೋಕ್ತಿ, ಸ್ವಭಾವೋಕ್ತಿ. ಇತ್ತೀಚೆಗೆ 1-2 ವರ್ಷದಿಂದ ಈ ರೀತಿ ಪ್ರಶ್ನೆಗಳನ್ನ ಸಾಮಾನ್ಯ ಕನ್ನಡದಲ್ಲಿ ಕೇಳ್ತಾ ಇದ್ದಾರೆ. ಇದಕ್ಕೆ ನಿಮಗೆ ವ್ಯಾಕರಣದ ಪುಸ್ತಕಗಳಲ್ಲಿ ಸಾಮಾನ್ಯವಾಗಿ ಹೆಚ್ಚು ಮಾಹಿತಿ ಸಿಗಲ್ಲ. MH Krishnaiah ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಇದೆ. ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಕೃಷ್ಣಯ್ಯ ಅವ್ರ ಪುಸ್ತಕ ಇದರಲ್ಲಿ ಸಿಗುತ್ತೆ. ಅದರಲ್ಲೂ ಒಂದು ಚಾಪ್ಟರ್ ಇದೆ, ಭಾಷಾ ಬೆಳವಣಿಗೆ ಅಂತ. ಆ ಭಾಷಾ ಬೆಳವಣಿಗೆಯಲ್ಲಿ ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸ ಅಂತ ಎರಡು ಚಾಪ್ಟರ್ ಮಾಡ್ಕೊಂಡಿದ್ದಾರೆ. ಅದ್ರೊಳಗಡೆ ಬರುವಂತ ವಿಚಾರ. ಇದೊಂದು ಪುಸ್ತಕ ಓದ್ಕೊಳ್ಳಿ. ಇದ್ರ ಜೊತೆ ನೀವೇನಾದ್ರು ಮತ್ತೆ ಇನ್ನೊಂದು ಓದ್ತೀವಿ ಅಂದ್ರೆ ಭಾಷಾ ವಿಜ್ಞಾನದ ಮೂಲ ತತ್ವಗಳು ಎಂ ಚಿದಾನಂದ ಮೂರ್ತಿ ಅವ್ರ ಪುಸ್ತಕ. ಆ ಪುಸ್ತಕದೊಳಗಡೆನೂ ಈ ಟಾಪಿಕ್ಗಳಿದಾವೆ. ಅವೆರಡು ಓದ್ಕೊಂಡ್ರೆ ನಿಮಗೆ ಸಾಕಾಗುತ್ತೆ. ಕೆಲವೊಂದ್ಸರಿ ಯಾರಾದರೂ ಸತ್ತೋದ್ರೆ ಅಥವಾ ಮರಣ ಹೊಂದಿದ್ರೆ ಅಥವಾ ತೀರ್ಕೊಂಡ್ರೆ, ನಾವು ಮರಣ ಹೊಂದಿದ್ರು, ಸತ್ತೋದ್ರು, ತೀರ್ಕೊಂಡ್ರು ಅಂತ ಹೇಳಲ್ಲ. ಕೈಲಾಸವಾಸಿ ಆದ್ರು, ಕೈಲಾಸ ಸೇರ್ಕೊಂಡ್ರು, ಈ ರೀತಿ ಬಳಸ್ತೀವಿ. ಅಂದ್ರೆ ಕೆಲವೊಂದು ನಮಗೆ ಆಘಾತವನ್ನ ಉಂಟು ಮಾಡುವಂತ ವಿಚಾರಗಳನ್ನ ಸ್ವಲ್ಪ ಸೌಮ್ಯವಾಗಿ ಹೇಳುವಂಥದ್ದನ್ನ ಸೌಮ್ಯೋಕ್ತಿ ಅಂತ ಕರಿತೀವಿ. ಇಲ್ಲಿ ಪ್ರಶ್ನೆ 22, ಅವ್ರ ಕೀ ಆನ್ಸರ್ ಒಂದ್ಸರಿ ನೋಡೋಣ. 21ಕ್ಕೆ 2, 22ಕ್ಕೆ 1. ಸೌಮ್ಯೋಕ್ತಿ, ಸೌಮ್ಯ ಪ್ಲಸ್ ಉಕ್ತಿ, ಸೌಮ್ಯೋಕ್ತಿ. ಇದು ಏನ್ ಟಾಪಿಕ್ ಅಂದ್ರೆ, ಈಗ ಯಾವ್ದಾದ್ರು ಒಂದು ವಿಚಾರವನ್ನ ಹೇಳಿದಾಗ ಯಾರಿಗಾದ್ರೂ ಆಘಾತ ಆಗುತ್ತೆ ಅಂದಾಗ ಅದನ್ನ ಸ್ವಲ್ಪ ಸೌಮ್ಯವಾಗಿ ಹೇಳುವಂಥದ್ದು ಸೌಮ್ಯೋಕ್ತಿ. ನೆಕ್ಸ್ಟ್ 23ನೇ ಪ್ರಶ್ನೆ. ಇದು ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂಥದ್ದು, ಹೊಸಗನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂಥದ್ದು. ಕೃತಿ ಮತ್ತು ಲೇಖಕರ ಸರಿಯಾದ ಹೊಂದಾಣಿಕೆಯನ್ನ ಗುರುತಿಸಿ ಅಂತ ಇದೆ. ಹಿಮಗಿರಿಯ ಕಂದರ ವಿನಾಯಕ ಕೃಷ್ಣ ಗೋಕಾಕ್, ಒಳತೋಟಿ UR Ananthamurthy, ಕೃಷ್ಣನ ಕೊಳಲು ಗೋಪಾಲಕೃಷ್ಣ ಅಡಿಗ, ಭೂಮಿಗೀತ ಶಾಂತಿನಾಥ ದೇಸಾಯಿ. ನಮಸ್ತೆ ಎಲ್ರಿಗೂ. ಆನ್ಸರ್ ಮಾಡಿ, ಎಲ್ಲರೂ ಆನ್ಸರ್ ಮಾಡಿ. ನಿಮಗೇನಾದ್ರು ಡೌಟ್ಗಳಿದ್ರು ನೀವು ಕಮೆಂಟ್ಸ್ ಮೂಲಕ ಕೇಳ್ಬೋದು.
ಇದರಲ್ಲಿ ಭೂಮಿಗೀತ ಶಾಂತಿನಾಥ ದೇಸಾಯಿ ಅವ್ರದ್ದಲ್ಲ, ಅದು ಗೋಪಾಲಕೃಷ್ಣ ಅಡಿಗರು ಅಥವಾ ಎಂ ಗೋಪಾಲಕೃಷ್ಣ ಅಡಿಗರ್ದು. ಕೃಷ್ಣನ ಕೊಳಲು, ಒಳತೋಟಿ, ಹಿಮಗಿರಿಯ ಕಂದರ ಇವುಗಳಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆ ಅಂದರೆ ಒಂದು ಸರಿಯಾಗಿದೆ, ಮೂರು ತಪ್ಪಾಗಿದೆ. 23 ಅಂದರೆ ಆಪ್ಷನ್ 3 ಕೃಷ್ಣನ ಕೊಳಲು ಎಂ ಗೋಪಾಲಕೃಷ್ಣ ಅಡಿಗರ್ದು. ಹಿಮಗಿರಿಯ ಕಂದರ ವಿನಾಯಕ ಕೃಷ್ಣ ಗೋಕಾಕ್ ಅದು ತಪ್ಪಾಗಿದೆ. ಒಳತೋಟಿ you are Ananthamurthy ಅದು ತಪ್ಪಾಗಿದೆ. ಭೂಮಿಗೀತ ಶಾಂತಿನಾಥ ದೇಸಾಯಿ ಅದು ತಪ್ಪಾಗಿದೆ. ಇಲ್ಲೇನು ಮಾಡಬೇಕು, ಹಿಮಗಿರಿಯ ಕಂದರ ಅದು ಗೋಪಾಲಕೃಷ್ಣ ಅಡಿಗರ್ದೆ, ಭೂಮಿಗೀತ ಅದು ಅಡಿಗರ ಕವನ ಸಂಕಲನಗಳು ಇವೆರಡು. ಈ ಥರ ಮುಂದೆ ನಿಮಗೆ ಯಾವ್ದಾದ್ರು ಎಕ್ಸಾಮ್ಗಳಿಗೆ ಬೇಕಾಗ್ಬೋದು. ಇದು ಸ್ವಲ್ಪ ಟಫ್ ಆಗಿರುವಂಥ ಪ್ರಶ್ನೆ ಒಂದು. ಸಂಕ್ಷಿಪ್ತ ಕನ್ನಡ ಭಾಷಾ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಲ್.ಎಸ್. ಶೇಷಗಿರಿರಾವ್ ಅವರ ಪುಸ್ತಕ ಸಾಕಿದಕ್ಕೆ. 24ನೇದು ಗುಂಪಿಗೆ ಸೇರದ ವಾಕ್ಯವನ್ನ ಗುರುತಿಸಿ ಅಂತ ಇದೆ. ಈ ರೀತಿ ಪ್ರಶ್ನೆಗಳು ಪರೀಕ್ಷೆ ಕೊಠಡಿನಲ್ಲಿ ತುಂಬ ಕಠಿಣ. ಹೊರಗಡೆ ಬಂದ ಮೇಲೆ ಅಥವಾ ಕೀ ಆನ್ಸರ್ ಬಿಟ್ಟ ಮೇಲೆ ಅಥವಾ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟ ಮೇಲೆ ತುಂಬ ಈಸಿ ಅಂತ ಅನ್ನಿಸ್ತವೆ. ಮೂರು ಒಂದು ರೀತಿ ಹೋಲಿಕೆ ಇರುತ್ತೆ, ಒಂದು ಭಿನ್ನ ಇರುತ್ತೆ. ಅದು ಕಾರಣ ಗುರುತಿಸ್ಕೋಬೇಕು ನಾವು ಮೊದಲು. ಕಾರಣ ಗುರುತಿಸ್ಕೊಂಡ್ರೆ ಇನ್ನು ಉಳಿದಂಥವನ್ನೆಲ್ಲ ಸರಿ ಮಾಡ್ಬೋದು. ಎಸ್, ಆನ್ಸರ್ ಮಾಡಿ ಮತ್ತೆ ಅದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅನ್ನೋದ್ರ ಜೊತೆಗೆ ಕಾರಣವನ್ನು ತಿಳ್ಕೋಬೇಕು. ದೇವರು ಲೋಕವನ್ನ ರಕ್ಷಿಸುವನು ಅಂತ ಇದೆ ಒಂದು. ಹುಡುಗರು ಮನೆಯನ್ನು ಸೇರಿದರು ಅಂತ ಇನ್ನೊಂದು. ರವಿಯು ಮರವನ್ನ ಕಡಿದನು ಅಂತ. ಕೂಸು ಮಲಗಿತು, ಮೂರಿದಾವೆ. ಇದಕ್ಕೆ ಉತ್ತರ ಯಾವುದು ಮತ್ತೆ ಕಾರಣ ಯಾವುದು? ಒಂದಕ್ಕಿಂತ ಹೆಚ್ಚು ಕಾರಣಗಳು ಯಾವಾಗ ಅನ್ನಿಸ್ತಾವೋ ಆಗ ಏನು ಮಾಡಬೇಕಾಗುತ್ತೆ, ಕರೆಕ್ಟ್ ಆನ್ಸರ್ನ ಗುರುತಿಸ್ಕೋಬೇಕು. ಈಗ ಒಂದು ಕಾರಣ ಏನು? ಆಪ್ಷನ್ 4, ದೇವರು ಲೋಕವನ್ನ ರಕ್ಷಿಸುವನು, ರವಿಯು ಮರವನ್ನ ಕಡಿದನು, ಹುಡುಗರು ಮನೆಯನ್ನ ಸೇರಿದರು. ಇವು ಮೂರು ಕರ್ಮಪದವನ್ನ ಒಳಗೊಂಡಿರ್ತಕ್ಕಂಥ ವಾಕ್ಯಗಳು. ಒಂದನೇ ರೀಸನ್ನು. ಎರಡನೇ ರೀಸನ್ನು, ಈ ವಾಕ್ಯಗಳಲ್ಲಿ ಬಳಕೆ ಆಗಿರ್ತಕ್ಕಂಥ ಕ್ರಿಯಾಪದಗಳು ರಕ್ಷಿಸುವನು, ಕಡಿದನು, ಸೇರಿದರು, ಇವುಗಳು ಸಕರ್ಮಕ ಕ್ರಿಯಾಪದಗಳು.
ಎರಡನೇ ರೀಸನ್ ಇದು. ಮೂರನೇ ರೀಸನ್, ರಕ್ಷಿಸು, ಕಡಿ, ಸೇರು ಇವೆಲ್ಲ ಸಕರ್ಮಕ ಧಾತುಗಳು. ಆದರೆ ಕೂಸು ಮಲಗಿತು ಇದು ಅಕರ್ಮಕ ವಾಕ್ಯ, ಮಲಗಿತು ಅನ್ನೋದು ಅಕರ್ಮಕ ಕ್ರಿಯಾಪದ, ಮಲಗು ಅನ್ನೋದು ಅಕರ್ಮಕ ಧಾತು. ಇದು ಕಾರಣ ಈ ಮೇಲೆ ಕೊಟ್ಟಿದ್ದಾರೆ ಒಂದು. ಆದರೆ ಕೆಲವೊಂದ್ಸರಿ ಏನಾಗ್ತವೆ ಅಂದರೆ ನಮಗೆ ಬೇರೆ ಉತ್ತರನೂ ಸರಿ ಅಂತ ಅನಿಸ್ಬಿಡುತ್ತೆ. 24 ಆಪ್ಷನ್ 4. ಓಕೆ, ಇಲ್ಲಿ ಇನ್ನೊಂದು ಎರಡನೇ ಕಾರಣ ಕೊಡ್ತೇನೆ ನೋಡಿ, ಬರ್ಕೊಳ್ಳಿ ನೀವು. ಇದು ಸಕರ್ಮಕ ಅಕರ್ಮಕ ಈ ರೀತಿ ಕೊಟ್ಟಿದ್ದಾರೆ. ಈಗ ಕೆಲವರಿಗೆ ಅನ್ನಿಸ್ಬೋದು ಏನಂದ್ರೆ, ಎರಡನೇ ಕಾರಣ ರಕ್ಷಿಸು ಅನ್ನೋದು ಸಾಧಿತ ಧಾತು, ಸಾಧಿತ ಧಾತು. ಕಡಿ, ಸೇರು, ಮಲಗು ಇವೆಲ್ಲ ಸಹಜ ಧಾತುಗಳು ಅಥವಾ ಮೂಲ ಧಾತುಗಳು. ಒಂದನೇದು ಸರಿ ಅಂತಲೂ ಕೆಲವರು ಅನ್ಕೋಬಹುದು. ಅದಕ್ಕೆ ಓಲ್ಡ್ ಕ್ವಶನ್ ಪೇಪರ್ನ ಯಾಕೆ ನೋಡಬೇಕು ಅಂದ್ರೆ ಇದೇ ಕಾರಣಕ್ಕೋಸ್ಕರ ನೋಡಬೇಕು. ಒಂದು ವೇಳೆ 2, 3, 4 ಒಂದು ಗುಂಪಿ ಸೇರ್ತವೆ. ಕಾರಣ ಏನು ಅಂತ ಹೇಳಿದ್ರೆ ಆ ಕ್ರಿಯಾಪದಗಳಲ್ಲಿ ಬಳಕೆ ಆಗಿರ್ತಕ್ಕಂಥ ಧಾತುಗಳು ಏನು ಸಹಜ ಧಾತುಗಳು, ಲೋಕವನ್ನು ರಕ್ಷಿಸುವನು, ಅಲ್ಲಿ ರಕ್ಷಿಸು ಅನ್ನೋದು ಸಾಧಿತ ಧಾತು ಅಂತ ಈ ಥರನೂ ಆನ್ಸರ್ ಮಾಡಿಬಿಡ್ಬೋದು. ಆದರೆ ಒಂದು ನೀವೇನು ಗಮನಿಸ್ಬೇಕು ಅಂದರೆ, ಅವರು ಆ ಥರ ಏನಾದರೂ ಪ್ರಶ್ನೆ ಕೊಡೋದಾಗಿದ್ರೆ, ಯಾವುದು ಸಹಜ ಧಾತು ಮತ್ತು ಸಾಧಿತ ಧಾತು ಆ ಥರ ಪ್ರಶ್ನೆ ಕೊಡೋದಾಗಿದ್ರೆ ಅಲ್ಲಿ ಕೂಸು ಮಲಗಿತ್ತು ಅನ್ನೋದನ್ನ ಕೊಡ್ತಿರ್ಲಿಲ್ಲ ವಾಕ್ಯ. ಅಂದರೆ ಅಲ್ಲೂ ಒಂದು ಸಕರ್ಮಕ ಕ್ರಿಯಾಪದನೆ ಕೊಡ್ತಿದ್ರು. ಈಗ ಏನು ಚಂದ್ರನು ಪುಸ್ತಕವನ್ನು ಓದಿದನು ಅಂತ ಒಂದು ಕೊಟ್ರೆ, ನಾಲ್ಕರಲ್ಲೂ ಏನು ಕರ್ಮಪದಗಳಿದ್ದು ಮೂರು ಸಹಜ ಧಾತುವಿನಿಂದ ಆದಂಥ ಕ್ರಿಯಾಪದಗಳು, ಒಂದು ಮಾತ್ರ ಸಾಧಿತ ಧಾತುವಿನಿಂದ ಆದಂಥ ಕ್ರಿಯಾಪದಗಳು ಇರ್ತಾ ಇದ್ವು. ಹಾಗಾಗಿ ಸ್ವಲ್ಪ ಪ್ಯಾಟ್ರನ್ಗಳನ್ನ ಈ ಥರ ನೀವು ಗಮನಿಸ್ತಾ ಹೋಗ್ಬೇಕು. ಇದರಲ್ಲಿ ಏನಾದ್ರು ಡೌಟ್ ಇದೆಯಾ? ಏನಾದರೂ ಡೌಟ್ ಇದೆಯಾ? ಓಕೆ, 25ನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ ಅಂತ ಇದೆ ಇಲ್ಲಿ.
ಇದು ತುಂಬ ಈಸಿಯಾಗಿರೋ ಪ್ರಶ್ನೆ, ಎಲ್ಲ ಟೆಕ್ಸ್ಟ್ ಬುಕ್ಕಲ್ಲೂ ಸಿಗುತ್ತೆ, ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೂ ಸಿಗುತ್ತೆ, ಅಥವಾ ನೀವು ಯಾವುದೇ ಪುಸ್ತಕ ಓದಿದ್ರು ಅದರಲ್ಲಿ ಇದಿರುತ್ತೆ. ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಕರ್ತೃಕಾರಕ, ಕರ್ಮಕಾರಕ, ಪ್ರಥಮ ವಿಭಕ್ತಿ ಕರ್ತೃಕಾರಕ, ದ್ವಿತೀಯ ವಿಭಕ್ತಿ ಕರ್ಮಕಾರಕ. ಎಗೆ 4, ಎಗೆ 4 ಇರೋದಿಲ್ಲ ಒಂದೇ, ಬಿ 3 ಮತ್ತು ಸಿ ತೃತೀಯ ಸಂಪ್ರದಾನ. 25ನೇ ಪ್ರಶ್ನೆ 1 ನೋಡಿ, ಡಿಗೆ ಸಾರಿ ಸಿಗೆ 1. ಕರಣ ಅಂದರೆ ಸಾಧನ ಅಂತ, ವೆಪನ್ ಅಂತ ಹೇಳ್ತೀವಲ್ಲ ಆ ರೀತಿ. ಚತುರ್ಥಿ ಸಂಪ್ರದಾನ ಕಾರಕ. ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ, ಇದನ್ನೇನು ಯಾರು ಬೇಕಾದರೂ ಅಟೆಂಡ್ ಮಾಡ್ಬೋದು. ಇಲ್ಲೇ ನಾನು ಜಾಸ್ತಿ ಎಕ್ಸ್ಪ್ಲನೇಷನ್ ಏನು ಕೊಡ್ತಾ ಇಲ್ಲ. ಇದು ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಇದು ಅಲಂಕಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಇದು ನಿಮಗೆ ಟೆಕ್ಸ್ಟ್ ಬುಕ್ಗಳಲ್ಲೇ ಸಿಗುತ್ತೆ ಅಥವಾ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೂ ನಿಮಗೆ ಸಿಗುತ್ತೆ. ಇದು ನನಗೆ ಆವರೇಜ್ ಪ್ರಶ್ನೆ ಅಂತ ಅನ್ನಿಸ್ತು. ಅರ್ಥ ಸಾದೃಶ್ಯದಿಂದ ಬೇರೆ ಬೇರೆ ವಾಕ್ಯಗಳಲ್ಲಿ ಬಿಂಬ ಪ್ರತಿಬಿಂಬ ಭಾವ ತೋರಿದರೆ ಅದು ಡ್ಯಾಶ್ ಅಲಂಕಾರ ಅಂತ. ಈ ಥರ ಪ್ರಶ್ನೆಗಳನ್ನ ಕೊಟ್ಟಾಗ ಅರ್ಥಾಂತರ ನ್ಯಾಸ, ದೃಷ್ಟಾಂತ, ಶ್ಲೇಷ, ಉತ್ಪ್ರೇಕ್ಷೆ ಈ ಅಲಂಕಾರಗಳ ಡೆಫಿನೇಷನ್ ಅಂದರೆ ನೀವು ಲಕ್ಷಣಗಳನ್ನು ಓದ್ಕೊಂಡಿರ್ತೀರ. ಈಗ 26ನೇ ಪ್ರಶ್ನೆಗೆ 2 ದೃಷ್ಟಾಂತ. ದೃಷ್ಟಾಂತ ಅಂದರೆ ಒಂದು ಮತ್ತೊಂದನ್ನ ಪ್ರತಿಬಿಂಬಿಸ್ತಾ ಇರುತ್ತೆ ಅಂತ. ಒಂದು ಬಿಂಬ ಪ್ರತಿಬಿಂಬದ ರೀತಿ ಅವೆರಡು ಕಾಣಿಸ್ತಾ ಇರ್ತವೆ. ಒಂದು ಬಿಂಬ ಆದ್ರೆ ಇನ್ನೊಂದು ಪ್ರತಿಬಿಂಬ, ಆ ರೀತಿ. ಈಗ ಉದಾಹರಣೆಗೆ ಸಾಮಾನ್ಯವಾಗಿ ಗಾದೆ ಮಾತುಗಳು ಹೆಚ್ಚು ದೃಷ್ಟಾಂತ ಅಲಂಕಾರ ಆಗಿರ್ತವೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನೋದು ಅದು ಅರ್ಥ ಸಾದೃಶ್ಯದಿಂದ ಬೇರೆ ಬೇರೆ ವಾಕ್ಯಗಳು. ಈಗ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ ಅದು ಬೇರೆ ವಾಕ್ಯ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅದು ಬೇರೆ ವಾಕ್ಯ. ಅವೆರಡರ ಅರ್ಥನೂ ಬೇರೆ ಬೇರೆ. ಆದರೆ ಅವೆರಡು ಅರ್ಥದ ದೃಷ್ಟಿಯಿಂದ, ಅರ್ಥ ಸಾದೃಶ್ಯ ದೃಷ್ಟಿಯಿಂದ ಒಂದು ಮತ್ತೊಂದನ್ನು ಸಪೋರ್ಟ್ ಮಾಡ್ತಾ ಇರುತ್ತೆ, ಒಂದು ಮತ್ತೊಂದರ ಬಿಂಬ ಆ ರೀತಿ ಇರುತ್ತೆ. ಓಕೆ, ನೆಕ್ಸ್ಟ್ 27ನೇ ಪ್ರಶ್ನೆ. ಸಂಧಿ ಕಾರ್ಯವಾಗುವ ಪ್ರಕ್ರಿಯೆಯಲ್ಲಿ ಕನ್ನಡದ ಆದೇಶ ಸಂಧಿಯನ್ನ ಹೋಲುವ ಸಂಸ್ಕೃತ ಸಂಧಿ ಯಾವುದು ಅಂತ.
ಇಲ್ಲಿ ಆದೇಶ ಸಂಧಿಯನ್ನು ಹೋಲುತ್ತೆ ಅಂದರೆ ಆದೇಶ ಸಂಧಿ ವ್ಯಂಜನ ಸಂಧಿ ಅಂದರೆ ಕನ್ನಡದಲ್ಲಿ, ಎಂಟು ಸಂಧಿ ಸ್ವರ ಸಂಧಿ. ಹಾಗಾಗಿ ಇವುಗಳ ನಡುವೆ ಹೋಲಿಕೆ ಇರುವಂಥ ಸಾಧ್ಯತೆಗಳು ತುಂಬ ಕಡಿಮೆ. ಜಸ್ತ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ ಇರಬೇಕು. ಇದಕ್ಕೆ ಸರಿಯಾದಂಥ ಉತ್ತರ ಜಸ್ತ್ವ ಸಂಧಿ. ಕಾರಣ ಏನು ಅಂತ ಹೇಳಿದ್ರೆ ನಿಮಗೆ ಆದೇಶ ಸಂಧಿನಲ್ಲಿ ಉತ್ತರ ಪದದ ಆದಿಯಲ್ಲಿ ಕಾ ಬಂದರೆ ಕಾತಾಪಗಳಿಗೆ ಗಾದಾಬಾಗಳು ಆದೇಶವಾಗಿ ಬರ್ತವೆ. ಎಲ್ಲಿ ಕನ್ನಡ ಆದೇಶ ಸಂಧಿ. ಅದೇ ರೀತಿ ಜಸ್ತ್ವ ಸಂಧಿನಲ್ಲಿ ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂಥ ಏನು ಮೊದಲನೇ ವರ್ಗದ ಮೊದಲನೇ ವ್ಯಂಜನಕ್ಕೆ ಮೂರನೇ ವ್ಯಂಜನ ಬರುವಂಥದ್ದು ಒಂದು ಲಕ್ಷಣ. ಹಾಗಾಗಿ ಜಸ್ತ್ವ ಸಂಧಿ. 28ನೇ ಪ್ರಶ್ನೆ, ವಿಚ್ಚತಿ ಪದದ ಅರ್ಥ. ಇವೆಲ್ಲ ನಿಮಗೆ ಗೊತ್ತಿದ್ರೆ ನೀವು ಬರಿಬೇಕು. ಆಮೇಲೆ 27ನೇ ಪ್ರಶ್ನೆಗೂ ಅಷ್ಟೇ, ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಸಾಕು, ಅದು ನಿಮಗೆ ವ್ಯಾಕರಣದಿಂದಲೇ ಕೇಳಿರುವಂಥ ಪ್ರಶ್ನೆ. ವಿಚ್ಚತಿ ಪದದ ಅರ್ಥ ಬಿರುಕು, ನಿರ್ಜನ, ಸಂಶಯ, ಸಮೂಹ. ಇವು ನಿಮಗೆ ಗೊತ್ತಿಲ್ಲ ಅಂದರೆ ಬಿಟ್ಬಿಡಿ. ಕಾರಣ ಏನು ಅಂತ ಹೇಳಿದ್ರೆ ಇವನ್ನೆಲ್ಲ ಗೆಸ್ ಮಾಡಿ ಬರೆಯೋದು ಸ್ವಲ್ಪ ಕಷ್ಟ. ವಿಚ್ಚತಿ ಎಲ್ಲಾದರೂ ಪದ ಬಳಕೆ ಇದ್ದು ಎಲ್ಲಾದರೂ ಬಳಸ್ತಾ ಇದ್ದಾರೆ ಅಂದರೆ ಮಾತ್ರ ನೀವು ಅಟೆಂಡ್ ಮಾಡಿ. 29, ಅವರು ಒಂದು ವಾಕ್ಯ ಕೊಟ್ಟಿದ್ದಾರೆ, ಬಾಲ್ಯದ ಅನುಭವಗಳು ಅನನ್ಯವಾಗಿರಬೇಕು ಅಂತ. ಅನುಭವಗಳು, ಈ ಅನುಭವ ಪದದ ವಿರುದ್ಧ ಪದ ಯಾವುದು ಅಂತ. ಸ್ವಾನುಭವ, ಪರಾನುಭವ, ಅನನುಭವ, ಭವ ಅಂತ ಇದೆ. ಭವ ಅಂದ್ರೆ ಹುಟ್ಟು. ನೋಡಿ, ಇದಕ್ಕೆ ಉತ್ತರ 29 3 ಅನನುಭವ. ಕೆಲವೊಂದ್ಸರಿ ನಾವೇನ್ ಮಾಡ್ತೀವಿ ಅಂದ್ರೆ ಅನಾನುಭವ ಅಂತ ಬರಿತೀವಿ, ಅನಾನುಭವ ಅಂತ. ಇದು ತಪ್ಪು ರೂಪ. ನಿಮಗೆ ಅದನ್ನ ಪದಗಳ ಸರಿ ರೂಪ ಮತ್ತೆ ತಪ್ಪು ರೂಪಕ್ಕೆ ಕೊಡ್ಬೋದು, ಬರ್ಕೊಳ್ಳಿ. ಎ ಬಿ ಇವೆರಡರಲ್ಲಿ ಯಾವ್ದು ಸರಿ ಅಂತ ಆನ್ಸರ್ ಮಾಡಿ. ಮುಂದೆ ಪದಗಳ ಸರಿ ರೂಪಕ್ಕೆ ಈ ಪ್ರಶ್ನೆಗಳನ್ನ ಕೊಡ್ಬೋದು ನಿಮಗೆ. ಎಸ್, ಮೊದಲನೇದು ತಪ್ಪಿದೆ, ಎರಡನೇದು ಸರಿ ಇದೆ. ಪದಗಳ ಸರಿ ರೂಪಕ್ಕೂ ಅದು ನಿಮಗೆ ಬೇಕಾಗುತ್ತೆ. 29ನೇ ಪ್ರಶ್ನೆ. ಪ್ರಶ್ನೆ 30, 1900 1943ರಲ್ಲಿ ಶಿವಮೊಗ್ಗದಲ್ಲಿ ಒಂದು ಸಮ್ಮೇಳನ ನಡೆಯುತ್ತೆ. ಅದು 27ನೇದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಇದರ ಅಧ್ಯಕ್ಷರು ಯಾರಾಗಿದ್ರು ಅಂತ. ಇದು ಸ್ವಲ್ಪ ಟಫ್ ಪ್ರಶ್ನೆನೇ. ಕಾರಣ ಏನು ಅಂತ ಹೇಳಿದ್ರೆ, ಇದು ಕರೆಂಟ್ ಅಫೇರ್ಸು ಅಲ್ಲ ಒಂದು, ಎರಡನೇದು GKನಲ್ಲೂ ಸ್ವಲ್ಪ ಇವುಗಳನ್ನ ನೆನ್ಪಿಟ್ಕೊಳೋದು ಕಷ್ಟ ಆಗುತ್ತೆ. ಆದರೆ ಕೆಲವೊಂದ್ಸರಿ ಯಾಕೆ ಈ ರೀತಿ ಪ್ರಶ್ನೆಗಳು ಬರ್ತವೆ ಅಂದರೆ, ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಟಾಪಿಕ್ಕು ಅಥವಾ ಇದೇ ನೇರವಾಗಿ ಪ್ರಚಲಿತ ವಿದ್ಯಮಾನದಲ್ಲಿ ಸುದ್ದಿನಲ್ಲಿರುತ್ತೆ, ಆ ರೀತಿನೂ ಕೊಟ್ಟಿರೋ ಸಾಧ್ಯತೆಗಳು ಇರ್ತವೆ. ಇದಕ್ಕೆ ನೀವು ಹೇಳಿದ್ನಲ್ಲ ಕರ್ನಾಟಕ GK ಅಂತ, ಆ ಕರ್ನಾಟಕ GKನಲ್ಲಿ ನೀವು ಓದ್ಕೋಬೇಕು. Da Ra Bendre ಅಥವಾ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಆದರೆ ಒಂದು ಆಪ್ಷನ್ ಈಸಿಯಾಗಿ ಬಿಡ್ಬೋದು ನೀವು, HV Nanjundaiah ಅವ್ರದ್ದು, ಯಾಕೆಂದ್ರೆ ಅದು ಅವರು ಪ್ರಾರಂಭದಲ್ಲೇ ಬರ್ತಾರೆ. ನೆಕ್ಸ್ಟ್ 31ನೇ ಪ್ರಶ್ನೆ, ಇದು ಪದಗಳ ಅರ್ಥ. ಈ ಪದಗಳ ಅರ್ಥ ಇದೆಯಲ್ಲ, ಇದು ಸ್ವಲ್ಪ ಕಷ್ಟ ಆಗ್ಬೋದು. 31 ಅಂದರೆ ಒಂದನೇದು. ಇದರಲ್ಲಿ ನಮಗೆ ತುಂಬ ಸುಲಭ ಆಗಿರೋದು ಯಾವುದು? ಅಡಿ, ಕಿಂಕರ, ಧನುಜ, ರಿಪು. ಅಡಿ ಅನ್ನೋದು ತುಂಬ ಈಸಿ, ಒಂದರ್ಥ ಪಾದ ಅಂತ ಬರುತ್ತೆ. 3 ಹೇಗೆ 3 ಆದರೆ ನೋಡಿ ಆಗಲ್ಲ, ಎಲ್ಲ ಕಡೆ ಅದೇ ಇದೆ. ನೆಕ್ಸ್ಟ್ ಇನ್ನೊಂದು ಧನುಜ ರಿಪು, ಧನುಜ ರಿಪು ಅಂತ ಹೇಳ್ತೀವಿ. ಧನುಜ ರಿಪು ರಾಕ್ಷಸನ ಶತ್ರು ಅಂತ. ಅಲ್ಲಿ ನಿಮಗೆ ಮತ್ತೆ ಯಮಕಿಂಕರ ಅಂತ ಪದ ಬಳಸ್ತೀವಿ, ಅಲ್ಲಿ ನಿಮಗೆ ಗೊತ್ತಾಗ್ಬೋದು. ಕಿಂಕರ ಅಂದ್ರೆ ಸೇವಕ ಅಂತ, ಆಮೇಲೆ ಧನುಜ ಅಂದ್ರೆ ರಾಕ್ಷಸ, ರಿಪು ಅಂದ್ರೆ ಶತ್ರು, ಧನುಜ ರಿಪು ರಾಕ್ಷಸರ ಶತ್ರು. ಈ ರೀತಿನಲ್ಲೂ ಅವುಗಳು ಅರ್ಥ ಪಡ್ಕೊಳ್ತವೆ. ಹಾಗಾಗಿ ನಾನು ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಹೇಳ್ಬೇಕು ಅಂತ ಮತ್ತೆ ಮಾಡಬೇಕು ಅಂತ ಹೇಳಿದ್ದೀನಿ. ಹಾಗಾಗಿ ನಾನು ಮತ್ತೆ ಅದನ್ನು ಯಾವುದೂ ರಿಪೀಟ್ ತಗೊಳ್ತಾ ಇಲ್ಲ. 32ನೇ ಪ್ರಶ್ನೆ, ಇದು ನುಡಿಗಟ್ಟುಗಳು. ಮೇಲ್ನೋಟಕ್ಕೆ ಒಂದು ಅರ್ಥ ಇರುತ್ತೆ, ಆದರೆ ಒಳ ಅರ್ಥ ಬೇರೆ ಇರುತ್ತೆ, ಅದನ್ನ ನುಡಿಗಟ್ಟುಗಳು ಅಂತ ಕರಿತೀವಿ. ಎಡವಿದ ಕಡ್ಡಿ ಎತ್ತದವ ಸೋಮಾರಿ ಇರ್ಬೋದು. ಎಂಜಲಿಗೆ ಕೈ ಒಡ್ಡುವವ ಜಿಪುನ. ಎಮ್ಮೆ ತಿಮ್ಮಣ್ಣ ಮಂದಬುದ್ಧಿಯವ. ಏಳು ಕೆರೆ ನೀರು ಕುಡಿದವ ಅನುಭವಿ. ಅಂದರೆ ಇದು ಈಸಿಯಾಗಿ ಗೊತ್ತಾಗ್ಬಿಡ್ತವೆ. ಈ ಥರದ ಕ್ವಶನ್ಗಳನ್ನ ನೀವು ಯಾರು ಬಿಟ್ಟು ಬರಬೇಡಿ, ಎಲ್ಲರೂ ಆನ್ಸರ್ ಮಾಡಿ. ಹೇಗೆ 3 ಅಂದರೆ ಇಲ್ಲಿ ಹೇಗೆ 3 ಇರುವಂಥದ್ದು ಎರಡೇ, ಹಾಗಾಗಿ ಎರಡು ಆಪ್ಷನ್ಗಳನ್ನ ಬಿಡ್ಕೋಬಹುದು. ಮತ್ತು B1 ಕರೆಕ್ಟಾಗಿ ಬರ್ತಾ ಇದೆ, ಸಿಗೆ 2 ಅಲ್ಲ, ಇದಲ್ಲ ನೋಡಿ, ಓಕೆನಾ. ಇಲ್ಲಿ ನೋಡಿ, ಸಿಗೆ 4 ಬರ್ತಾ ಇದೆಯಾ? ಬರ್ತಾ ಇದೆ. ಡಿಗೆ 2 ಬರ್ತಾ ಇದೆ. 32ನೇದಕ್ಕೆ 2 ಉತ್ತರ. ಈ ರೀತಿ ಸ್ವಲ್ಪ ಆನ್ಸರ್ ಮಾಡ್ಬೇಕಾದ್ರೆ ನೀವು ಮಾಡ್ಬೇಕು ಹಿಂಗೆ.
ನೆಕ್ಸ್ಟು 33ನೇ ಪ್ರಶ್ನೆ, 34, 35ನೇ ಪ್ರಶ್ನೆ. ಇದು ಎಲ್ಲೂ ಪುಸ್ತಕದಲ್ಲಿ ಓದೋಕ್ಕಾಗಲ್ಲ, ಇದನ್ನು ನೀವು ಓಲ್ಡ್ ಕ್ವಶನ್ ಪೇಪರ್ಗಳಲ್ಲೇ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಅಷ್ಟೆ. ಸಮಸ್ತ ಲೋಕಗಳನ್ನು ಮಹಾಶಕ್ತನಾದ ದೇವರು ಕಾಪಾಡುವನು ಪ್ರೀತಿಯಿಂದ. ನೋಡಿ, ಒಂದೊಂದಾಗಿ ಚೆಕ್ ಮಾಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಸಮಸ್ತ ಲೋಕಗಳನ್ನು ಮಹಾಶಕ್ತನಾದ ದೇವರು ಕಾಪಾಡುವನು ಪ್ರೀತಿಯಿಂದ. PQRSಗಳನ್ನ ಜೋಡಿಸ್ಬೇಕಾದ್ರೆ ಅಥವಾ ABCD ಜೋಡಿಸ್ಬೇಕಾದ್ರೆ ಅಥವಾ ABCDE ಜೋಡಿಸ್ಬೇಕಾದ್ರೆ ಸಾಮಾನ್ಯವಾಗಿ ಕ್ರಿಯಾಪದಗಳು ಕೊನೆಯಲ್ಲಿ ಇರ್ತವೆ. ಅದೊಂದು ನಿಮ್ಮ ಗಮನದಲ್ಲಿರಬೇಕು. ಕಡ್ಡಾಯ ಏನಿಲ್ಲ ಬಹುತೇಕ ಸಂದರ್ಭದಲ್ಲಿ. ನೋಡಿ, ಬರುತ್ತಾ ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು. ಈಗ B C A E D ಆಗುತ್ತಾ? ಆಗುತ್ತೆ ಅಂತ ಅನ್ಕೋಣ. ಆದರೂ ಉಳಿದಂಥವನ್ನ ಚೆಕ್ ಮಾಡ್ಕೊಳ್ಳೋಣ. ಇ ಪ್ರೀತಿಯಿಂದ, ಡಿ ಕಾಪಾಡುವನು, ಬಿ ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳು. ಇದು ಸರಿಯಾದರೂ ಅಷ್ಟು ಸೂಕ್ತ ಆಗಲ್ಲ. ಎ ಡಿ ಸಮಸ್ತ ಲೋಕಗಳನ್ನು ಕಾಪಾಡುವನು ಪ್ರೀತಿಯಿಂದ ಮಹಾಶಕ್ತನಾದ ದೇವರು, ಇದು ಅಷ್ಟು ಸಮಂಜಸ ಆಗಲ್ಲ. C D E B A ದೇವರು ಕಾಪಾಡುವನು ಪ್ರೀತಿಯಿಂದ ಮಹಾಶಕ್ತನಾದ ಸಮಸ್ತ ಲೋಕ, ಇದು ಅಷ್ಟು ಸೂಕ್ತ ಆಗಲ್ಲ. ಒಂದನೇದೇ ಸರಿ ಅಂತ ಅನ್ಸುತ್ತೆ. ಆದರೂ ಈ ಥರದನ್ನ ಒಂದು 2-3 ಸರಿ ನೋಡಿ ಆನ್ಸರ್ ಮಾಡಿ. 33ನೇ ಪ್ರಶ್ನೆಗೆ ಉತ್ತರ 1, ಅಂದರೆ B C A E D. 34ನೇ ಪ್ರಶ್ನೆ, ಇಲ್ಲಿ ಸಮಾಸಗಳ ಬಗ್ಗೆ ಕನ್ನಡ ವ್ಯಾಕರಣ ದರ್ಪಣ ಅದೇ ಸಾಕು ನಿಮಗೆ. ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ, ಈ ಟಾಪಿಕ್ಕು ಇದು ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದು. ನನಗೆ ತಿಳಿದಾಗ ಇದು ಆವರೇಜ್ ಪ್ರಶ್ನೆ, ತುಂಬ ಟಫು ಅಥವಾ ಈಸಿ ಇಲ್ಲ. ಯಾವ್ದು ಈಸಿ ಇದೆ ಒಂದು ನೋಡೋಣ. ತುದಿ ನಾಲಿಗೆ ದ್ವಿಗು ಸಮಾಸ ಆಗುತ್ತಂದ್ರೆ ಆಗಲ್ಲ. ಆಮೇಲೆ ಕಣ್ಣುರಿ, ಕಣ್ಣಿನಲ್ಲಿ ಉರಿ ತತ್ಪುರುಷ ಸಮಾಸ ಆಗುತ್ತಾ? ಆಗ್ಬಹುದು. ಕೈ ಕಾಲು ಹಣಾಹಣಿ ಬಹುವ್ರೀಹಿ ಸಮಾಸ ಆಗುತ್ತೆ. ಕೈ ಕಾಲು ಕರ್ಮಧಾರಯ ಸಮಾಸ ಅಲ್ಲ. ತುದಿನಾಲಗೆ ದ್ವಿಗು ಸಮಾಸ ಅಲ್ಲ. ದ್ವಿಗು ಸಮಾಸ ಅಂದ್ರೆ ಪೂರ್ವ ಪದ ಸಂಖ್ಯಾವಾಚಕವಾಗಿರ್ಬೇಕು. ಮತ್ತೆ ಕರ್ಮಧಾರಯ ಸಮಾಸ ಆಗ್ಬೇಕು ಅಂದ್ರೆ ಪೂರ್ವ ಪದ ವಿಶೇಷಣದಿಂದ ಕೂಡಿರ್ಬೇಕಾಗತ್ತೆ. ಎ ಮತ್ತೆ ಸಿ ಇದೆಯಾ ಉತ್ತರ? ಎ ಮತ್ತೆ ಸಿ ಇದೆ.
ನೆಕ್ಸ್ಟ್ 35ನೇದು, ಇದು ವೆರಿ ಟಫ್ ಪ್ರಶ್ನೆ, ವೆರಿ ಟಫ್. ಇದಕ್ಕೆ ನೀವು ಎಲ್ಲಿ ಓದ್ಕೋಬೇಕು ಅಂದ್ರೆ ಅದೇ ನೀವು ಪುಸ್ತಕಗಳನ್ನ ಓದೋ ಹವ್ಯಾಸ ಇದ್ರೆ, ದಿನಪತ್ರಿಕೆಗಳನ್ನ ಓದೋ ಹವ್ಯಾಸ ಇದ್ರೆ ಇಂಥ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೋದು. ಇಲ್ಲಿ ನೋಡಿ, ಲೇಖನ ಚಿಹ್ನೆಗಳನ್ನ ಹಾಕಿದ್ದಾರೆ, ಅದನ್ನ ಕರೆಕ್ಟಾಗಿ ನೀವು ಜೋಡಿಸ್ಕೋಬೇಕು. ಈಗ 35 ಅಲ್ವಾ, 35 ಅಂದ್ರೆ ಆಪ್ಷನ್ 3 1. ಏನೇನು ವ್ಯತ್ಯಾಸ ಆಗಿದೆ ನೋಡಿ ಇದು. ಓಹೋ, ಇಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆ ಬರಬೇಕು, ಎಲ್ಲ ಕಡೆ ಬಂದಿದೆ, ಹಾಗಾಗಿ ಅದನ್ನು ಉತ್ತರ ಗುರುತು ಮಾಡಕ್ಕೆ ಆಗಲ್ಲ. ಒಂದು ಇಲ್ಲ, ಇಲ್ಲಿ ಕ್ವಶನ್ ಮಾರ್ಕ್ ಬಂದಿದೆ ನೋಡಿ, ಇದೊಂದು ಬಿಡ್ಬೋದು ಆಪ್ಷನ್ 2ನ. ನೆಕ್ಸ್ಟು ನನಗೆ ಗುಂಡಿ ಮನೆ, ಸಾರಿ, ನನಗೆ ಗುಡಿ ಮನೆ ಕಟ್ತಾ ಇದ್ದೀರೋ ಕ್ವಶನ್ ಮಾರ್ಕು. ಇಲ್ಲಿ ಏನು ಬರ್ತಾನೆ ಇಲ್ಲ ನೋಡಿ, ಇದನ್ನು ಬೇಕಾದ್ರೆ ಆಪ್ಷನ್ ರಿಮೂವ್ ಮಾಡ್ಕೋಬಹುದು. ಒಂದು ಹಾಗಾದರೆ ನಿಮಗೆಲ್ಲ ಮನೆ ಉಂಟಾ ನನ್ನ ಮಕ್ಕಳ ಉಂಟಾ? ನೋಡಿ ಇಲ್ಲಿ ಈ ಪ್ಲೇಸ್ನ ಗಮನಿಸಿ, ಮನೆ ಉಂಟಾ ನನ್ನ ಮಕ್ಕಳ, ಮನೆ ಉಂಟಾ ಮಕ್ಕಳ, ಇದು ಬರಲ್ಲ ಇಲ್ಲಿ. ಹೀಗಾಗಿ ಆಪ್ಷನ್ 4ನ ಆಪ್ಷನ್ ಬಿಡ್ಬೋದು. ಎಂದು ಎಂದು ಅಂದ್ರೆ ನೋಡಿ ಡಬಲ್ ಯುನೈಟೆಡ್ ಕಾಮ ನೀವು ಗಮನಿಸಬೇಕು. ಇಲ್ಲಿ ನಾಲ್ಕನೇದ್ರಲ್ಲಿ ಸಿಂಗಲ್ ಯುನೈಟೆಡ್ ಕಾಮ ಇದೆ, ಮತ್ತೆ ಎರಡನೇದಲ್ಲಿ ಡಬಲ್ ಯುನೈಟೆಡ್ ಕಾಮ ಇಲ್ಲ, ಒಂದನೇದ್ರಲ್ಲಿ ಇದೆ, ಆದ್ರೆ ಇಲ್ಲಿ ಪ್ರಶ್ನಾರ್ಥಕ ಇಲ್ಲಿ ನೋಡಿ, ಇಲ್ಲೇ ತಪ್ಪಾಗಿದೆ ಅಲ್ವಾ? ಹಾಗಾಗಿ ಉತ್ತರ 3 ಸರಿಯಾಗುತ್ತೆ. ಈ ತರ ನಾವು ಆನ್ಸರ್ಗಳನ್ನ ಮಾಡ್ತಾ ಹೋಗ್ಬೇಕು. ಎಸ್, ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ನಿಮಗೆ ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು. ಈಗಾಗಲೇ KEA ನಡೆಸಿರ್ತಕ್ಕಂಥ 2 ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ. ಒಂದು ಇತ್ತೀಚೆಗೆ ವಿಧಾನ ಪರಿಷತ್ತಿಗೆ ಸಂಬಂಧಪಟ್ಟಂತ ಸ್ಪರ್ಧಾತ್ಮಕ ಪರೀಕ್ಷೆ, ಇನ್ನೊಂದು VA. ಇದೇ ರೀತಿ ರೀಸೆಂಟಾಗಿ ನಡೆದಿರ್ತಕ್ಕಂಥ ಎಲ್ಲ ಎಕ್ಸಾಮ್ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಒಳಪಡಿಸ್ತೀನಿ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸ್ಟೇಟಸ್ಗೆ ಹಾಕೊಳ್ಳಿ, ಗ್ರೂಪ್ ಅಡ್ಮಿನ್ ಆಗಿದ್ರೆ ಸೋಷಿಯಲ್ ಮೀಡಿಯಾದಲ್ಲೂ ಶೇರ್ ಮಾಡಬಹುದು. ಏನಾದರೂ ಡೌಟ್ಸ್ ಇದ್ದರೆ ನೀವು ಹಾಕ್ಬೋದು, ಅಥವಾ ನಾನು ಹೇಳಿರ್ತಕ್ಕಂಥ ವಿಚಾರಗಳಲ್ಲಿ ಯಾವ್ದಾದ್ರು ನಿಮಗೆ ಸಮಾಧಾನ ಇಲ್ಲ ಅಥವಾ ಉತ್ತರ ಇದಾಗಬೇಕಿತ್ತು ಅಂತ ಹೇಳಿದ್ರು ನೀವು ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಓಕೆ.